ಸರ್, ತಮ್ಮ ಹೆಸರು?
ರವಿ ಅಂದ್ಬಿಟ್ಟು.
ಯಾವ ಊರು ಸರ್?
ನಾವು ದೊಡ್ಡಗೌಡನಕೊಪ್ಪಲು.
ಯಾರು ಬರ್ಬೇಕು ಸರ್ ಈಗ, BJP ಅಥವಾ ಕಾಂಗ್ರೆಸ್?
JDS ಕುಮಾರಸ್ವಾಮಿನೇ ಬರಬೇಕು.
ಕುಮಾರಸ್ವಾಮಿ ಅವರು ಅಷ್ಟೊಂದು ಪಕ್ಕ ಹೇಳ್ತಾ ಇದ್ದಾರೆ.
ಪಕ್ಕ ಅಂದ್ರೆ ಮಂಡ್ಯಗೆ ಧ್ವನಿಗೂಡಿಸೋ ಏಕೈಕ ಗಂಡೆ ಅವ. ಆದ್ದರಿಂದ
ಕಳೆದ ಬಾರಿ ನಿಂತಿಲ್ಲ ಅನ್ಸುತ್ತೆ.
ಅಂದರೆ ಕಳೆದ ಬಾರಿ ನಿಂತಿಲ್ಲ ಅಂದ್ರೆ, ನೀವು ಹೋದ ಸಲ ಗೆಲ್ಲಬೇಕಾಯ್ತು. ಆದರೆ ಕಾಂಗ್ರೆಸ್ನವ್ರು ಒಳ ಹೊಡೆತದಿಂದ ಒಂದು ಸೋತ. ಕೇಂದ್ರದಲ್ಲಿ ಮೋದಿ ಮಾಡ್ತಾನೆ.
ಸುಮಲತಾ ಅವರು
ಸುಮಲತಾ ಅವರು ಇತ್ತ ಬರಲಿಲ್ಲ, ಈ ಕಡೆ ಬರ್ನೂ ಇಲ್ಲ ಅವರು.
ಈ ಸರ್ ನಿಲ್ಲಿಲ್ಲ ಬಿಡಿ.
ನಿಂತಿರು ಸರ್, ಸೋಲರು ಬಿಡ್ರಿ, ಅದು ಬೇರೆ ವಿಷಯ.
ಹೌದಾ? ವರ್ಚಸ್ ಕಡಿಮೆ ಆಗೋಯ್ತು.
ವರ್ಚಸ್ಸಿಲ್ಲ. ಮೇಲೆ ಮೋದಿ ಚೆನ್ನಾಗಿ ಮಾಡ್ತಾವನೆ, ಒಳ್ಳೊಳ್ಳೆ ಯೋಜನೆ ಕೊಟ್ಟವನೆ. ಉಜ್ವಲ ಯೋಜನೆ ಆಗ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಆಗ್ಬೋದು, ಉಚಿತ ರೈಲು, ಉಚಿತ ಅಕ್ಕಿ ಎಲ್ಲನೂ ಕೊಡ್ತಾನೆ. ಆದರೆ ಹಳ್ಳಿಗೆ ರೀಚ್ ಆಯ್ತಾ ಇಲ್ಲ ಅಷ್ಟೇ. ಗೊತ್ತಿರೋರು ಗೊತ್ತು, ಗೊತ್ತಿಲ್ಲದವ್ರಿಗೆ ಇಲ್ಲ ಅಷ್ಟೇ.
ಅಲ್ಲ, ಇಲ್ಲಿ ಗ್ಯಾರಂಟಿಗಳು ಕೊಟ್ಟವರಲ್ಲ ಇವರು.
ಇಲ್ಲಿ ಗ್ಯಾರಂಟಿ ಕೊಟ್ರೆ 4 ಜನಕ್ಕೆ ಫುಡ್ ಬಂದರೆ 4 ಜನಕ್ಕೆ ಬಂದಿರೋಲ್ಲ, 4 ಜನಕ್ಕೆ ಗೃಹಲಕ್ಷ್ಮಿ ಬಂದರೆ 4 ಜನಕ್ಕೆ ಬಂದಿಲ್ಲ. ಇಲ್ಲಿ ಪಕ್ಕದಲ್ಲಿ ಕೂತಿರೋರು 2 ತಿಂಗ್ಳು ಬಂತು, ಕ್ಯಾನ್ಸಲ್ ಆಗಿ ಈಗ ಹೊಸ್ದಾಗಿ ಹಾಕೋನೆ ಇವನೇ, ಈಗ ಮಾತಾಡೋದು ವ್ಯಕ್ತಿ. ಹಂಗಾಗಿದೆ ಅಲ್ಲಿ ಕತೆ.
ಈಗ ಅದರಿಂದ JDS ಬರಲಿ.
JDS Kumaraswamy ಬರಬೇಕು. ಯಾಕಂದ್ರೆ ಮಂಡ್ಯಕ್ಕೆ ಧ್ವನಿಗೂಡ್ಸೋ ಗಂಡೆ ಅವನು.
ಗ್ಯಾರಂಟಿ ಕೊಟ್ಟಿದಾರಲ್ವಾ?
ಹಾಂ,
ಇನ್ನೊಂದು ಗ್ಯಾರಂಟಿ ಕೊಡ್ತಾರಲ್ಲ ಕಾಂಗ್ರೆಸ್ ಅವರು, 1 ಲಕ್ಷ ರೂಪಾಯಿ ಕೊಡ್ತಾರೆ.
ಅವ್ರು ಬರಲ್ಲ ಅಂತ ಗೊತ್ತಲ್ಲ, ಇಂಡಿಯಾ ಮೈತ್ರಿ ಕೊಡ್ತಲ್ಲ, ಅವ್ರು ಬರೋದೇ ಇಲ್ಲ.
ಈಗ ಅಲ್ಲ, ಈಗ ಕೊಡ್ತೀವಿ ಅಂತಂದ್ರೆ ಈಗ ಕಳೆದ ಬಾರಿ ಈಗ ಗ್ಯಾರಂಟಿ ಕೊಡ್ತೀವಿ ಅಂತ ತಾನೇ ಗೆದ್ದದ್ದು.
ಅವರು ಈಗ ಕಾಂಗ್ರೆಸ್ನವ್ರು ಹೇಳಿರೋದು ನೀವು ಹೇಳ್ತಾ ಇರೋದಲ್ವ, ಕಾಂಗ್ರೆಸ್ನವರು ಇಡೀ ದೇಶದಲ್ಲಿ 230 ಸೀಟ್ಗೆ ಅದು ಕಷ್ಟ ಬಿದ್ದು ಕಾಡು ಬೇಡಿ ನಿಂತ್ಕೊತಾ ಇರೋದವರು. ಅವ್ರು ಇನ್ನೇನು ಕೊಡ್ತಾರೆ? ಬಲಿಷ್ಠವಾದ ಲೀಡ್ರ್ ಯಾರಿದಾರು ಕೊಡೋಕೆ ಬರ್ಬೇಕಲ್ಲ.
ಈಗ ಕಾಂಗ್ರೆಸ್ನು ಹಂಗೆ ಅನ್ಕೊಂಡಿದ್ದಲ್ಲ.
ಅಯ್ಯೋ, ಇದು ಬಾಬಾ ಪಾಟೀಲ್, ಕಾಕಾ ಪಾಟೀಲ್, ನಿನ್ಗೂ ಮಾಧವಪ್ಪ ನಿನ್ಗೂ 200 ಯೂನಿಟ್ ಅನ್ನ ಹೇಳ್ತಿ ಕೇಳಿ, ಎಲ್ಲಿ ಬತ್ರು?
ಅದೊಂದು ಡೈಲಾಗ್ಗೆ ಬಂದ್ಬಿಟ್ರಲ್ಲ.
ನಮ್ಮ ಮನೇಲಿ ನಮ್ಮ ತಾಯಿ ಒಬ್ಬರೇ ಇರೋದು. 8 ಯೂನಿಟ್ಟು ಅವ್ರಿಗೆ ಯೂಸ್ ಮಾಡ್ತಾ ಇರೋದು, ಅವ್ರು ಕೊಡ್ತಾ ಇರೋದು 9 ಯೂನಿಟು. ಎಲ್ಲಿ 200 ಯೂನಿಟ್ ಬಂದಿದ್ದು? ಮೀಟ್ರ್ ಚಾರ್ಜ್ 80 ರೂಪಾಯಿ ಇತ್ತು ಹಳೆ ಬಿಲ್ಲಲ್ಲಿ, ಈಗ ಆಲ್ರೆಡಿ 100 ಇತ್ತು. ಇವ್ರು ಲ್ಯಾಪ್ಸ್ ಮಾಡಿಬಿಟ್ರೆ ಬರೀ 5 ಯೂನಿಟ್ ಉರ್ಸಿದ್ರು 150 ಕಟ್ಬೇಕು ನಾನು. ಹಂಗೆ ಕೊಡ್ತಾ ಇರೋದು ಇವ್ರ ಗ್ಯಾರಂಟಿ.
ಅಂದ್ರೆ ಈಗ 1 ಲಕ್ಷ ಗ್ಯಾರಂಟಿ ಇಲ್ಲ ಅಂತಿರೋದು.
1 ಲಕ್ಷವೂ ಇಲ್ಲ, ಇವರೂ ಇಲ್ಲ. ಅದಕ್ಕೆ
ಈಗ ಆ 1 ಲಕ್ಷ ಕೊಟ್ರೆ ತಿಂಗಳಿಗೆ 8-8 ಸಾವಿರ ಆಯ್ತು, ಸಂಬಳ ಕೊಟ್ಟಂಗೆ ಆಯ್ತಲ್ಲ. ಈಗ ಗಾರ್ಮೆಂಟ್ಸ್ಗೆ ಹೋಗೋರು 6,500 7,000 ಅವ್ರು ಫ್ರೀಯಾಗಿ 8,000 ಕೊಡ್ತಾರಲ್ಲ ಅಂತ.
ಕೊಡೋದಿಲ್ಲ. ಮೊದಲು ಅವ್ರು ಏನು ಗೊತ್ತಾ, ಬರೋ ಗಂಟೆ ಏನೋ ಒಂದು ಹೇಳ್ತಾರೆ. ಅವ ಈಗ ಡಿಪ್ಲೊಮದವರು ಇದಕ್ಕೆಲ್ಲ ನಿರುದ್ಯೋಗ ಕೊಟ್ಟರು. ಕೊನೆಗೆ ಏನು ಹೇಳಿದ್ರಲ್ಲ, 2022-23ನೇ ಸಾಲು ಈ ಸಾಲಿನವ್ರು ಮಾತ್ರ, ಇಲ್ಲಿಗಿಲ್ಲ ಅಂತ. ಉಚಿತ ಮಹಿಳೆಯರಿಗೆ ಅಂದರು 2-2 ಸಾವಿರ ಅಂದರು. ಕೊನೆಗೆ ಕುಟುಂಬದ ಯಜಮಾನಿಗೆ ಅವ್ರಾರ ಮಾಡ್ರಿ ಇವ್ರಾರ ಮಾಡ್ರಿ ಅಂದರು. ಒಂದೊಂದು ಬರ್ಬೇಕಾರೆ ಈಗ ನೀವು ಹೋಗಿ DDP ಆಫೀಸ್ಗೆ ಇದುವರೆಗೂ ಎವ್ರಿ ಡೇ ಹೋಗಿ, ನೀವು ಎವ್ರಿ ಡೇ ಹೋರಿ, ದಿನ 20 ಜನ 30 ಜನ ನಮ್ದು ಬಂದಿಲ್ಲ ಗೃಹಲಕ್ಷ್ಮಿ, ನಮ್ದು ಬಂದಿಲ್ಲ ಅಂದ್ರೆ ಕೇಳಿ. ಫುಡ್ ಆಫೀಸ್ಗೆ ಹೋಗಿ ಒಂದು ಗಳಿಗೆ ಹಿಂಗೆ ಕ್ಯಾಮ್ರಾ ಕೊಟ್ಟು ನಿಂತ್ಕೊಳ್ಳಿ, ಆವಾಗ ಹೇಳಿ ಎಲ್ರಿಗೂ ಬರ್ತಾ ಇದೆಯಾ ಯೋಜನೆ, ಕರ್ನಾಟಕ ಯೋಜನೆ ತಲುಪ್ತಾ ಇದೆಯಾ ಅಂತ. ಅದೇ ಬೇಕಾದ್ರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಕೃಷಿ ಇಲಾಖೆಗೆ ಅವ್ರಿಗೆ ಒಬ್ಬರು ಬರೋದಿಲ್ಲ.
ಉಜ್ವಲ ಯೋಜನೆ ನಾನು ಕೊಟ್ಬಿಟ್ಟು ನಂದು ಫ್ರೀ ಗ್ಯಾಸ್ ಸಬ್ಸಿಡಿ ನಂಗೆಲ್ಲ ಈಗ ನೋಡಿ, ಈಗ ಉಜ್ವಲ ಯೋಜನೆಯಲ್ಲಿ ಈಗ 300 ರೂಪಾಯಿ ಸಬ್ಸಿಡಿ ಹಾಕ್ತಾನೆ, ಈಗ ತಕರೆ ಒಂದು ವಾರದಲ್ಲೇ ಬಂದ್ಬಿಡ್ತದೆ. ಹಂಗಿರ್ಬೇಕು. ಇವರು ಯೋಜನೆ ಮಾಡಿದ್ರಲ್ವ, ಫುಡ್ಗೆ ಒಂದು 170 ರೂಪಾಯಿ ಹಾಕ್ಬಿಟ್ರು. ಅದೇ ಗೃಹಲಕ್ಷ್ಮಿಗೆ ಅದೇ ಆಪ್ಷನ್ ಹುಡುಕ್ಲಿಲ್ಲ ಇವರು, ಯಾಕಂದ್ರೆ ಜನಗಳು ಬಾಳ್ಗೆಡ್ಸ್ಬೇಕಲ್ಲ, ಒಂದು ತಿಂಗಳು ಉಳಿದ್ರೆ ಕೋಟ್ಯಾಂತರ ರೂಪಾಯಿ ಉಳಿತಂತ ಮಾಡಿದ್ರು ಅಷ್ಟು.
ಅಂದರೆ
DBTನ ಅದೇ ಫುಡ್ಗೆ ಹೆಂಗೆ ಕಳಿಸ್ಬಿಟ್ರು ಒಂದು ಇದಕ್ಕೆ ಅಂತ, ಅದೇ DBT ಇದಕ್ಕೆ ಹೋಗಿತಾ ಇಲ್ಲ ಲೆಕ್ಕ ಕಡೆ ಗೃಹಲಕ್ಷ್ಮಿಗೆ. ಹಂಗಾಗಿ ಜನಗಳಿಗೆ ಇನ್ನೂ ಈಗ 10 ತಿಂಗಳಾಗದೆ ಇನ್ನೂ ಬಗೆಹರ್ದಿಲ್ಲ, ಮೋಸ್ಟ್ಲಿ ಇನ್ನೂ 10 ತಿಂಗಳಾದ್ರೂ ಬಗೆಹರಿಲ್ಲ ಅದು ಗೃಹಲಕ್ಷ್ಮಿದು.
ಇದು 1 kg ಅಕ್ಕಿ 29 ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಇದು ಸರಿನಾ?
ಚೆನ್ನಾಗಿದೆ, ಸೂಪರ್ ಅಕ್ಕಿ ಇದು. ಬೇಕಾದ್ರೆ ಯಾರನ್ನಾರ ನೀವೇ ಟ್ರಯಲ್ ಮಾಡಿ ನೋಡಿರಿ, ನಾವು ನೋಡಿಮಿ ಹಾಕಿ, ಚೆನ್ನಾಗಿದೆ ಅಕ್ಕಿ.
ಅಲ್ಲ, ಕೆಲವರು ಅಂತಾರೆ ಚೆನ್ನಾಗಿ ಮುದ್ದೆ ಆಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಗಂಜಿ ಆಗ್ಬಿಡುತ್ತೆ, ಹಂಗೆ ಹಿಂಗೆ.
ಹಾಂ, ಇಲ್ಲ ಇಲ್ಲ, ನಾವು ಯಾರು ಅವರು ಮುದ್ದೆ ಮಾಡೋದವರು ಮೋದಿ ಅಕ್ಕಿನ ಗಾಡಿಯಿಂದ ಇಳಿಸಿ ಡೈರೆಕ್ಟಾಗಿ ತೆಗೆದು ಇದು ಮಾಡಬೇಕು.
ಹ್ಞೂ
ಸುಮ್ಮನೆ ಯಾವುದೋ ಅಕ್ಕಿ ಮಿಕ್ಸ್ ಮಾಡ್ಬಿಟ್ಟು ಹಿಂಗೆ ಓಪನ್ ಆಗಿ ಮಾಡ್ದಂಗೆ ಮಾಡಬಾರ್ದು. ಈಗ ಬರ್ತದೆ, ಈಗ ಇಲ್ಲಿ ಬತ್ತ, ಇಲ್ಲೂ ಬತ್ತೈತೆ, ಸುಮಾರು ಜನ ತಗೊಂಡವ್ರೆ, ಚೆನ್ನಾಗಿದೆ, ಒಳ್ಳೆ ಕಂಪ್ಲೇಂಟ್ ಇಲ್ಲ. ನಮ್ಮಲ್ಲಿ ಈಗೇನು BJP ಏನಿಲ್ಲ ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಆದರೂ ಮೋದಿ ಲೆಕ್ಕಕ್ಕೆ ಮೈತ್ರಿ ಅಭ್ಯರ್ಥಿ ಅಂದರೆ ನಾವು ಕುಮಾರಸ್ವಾಮಿಗೆ ಇದು ಮಾಡ್ತೀವಿ.
ಗೆಲ್ತಾರೆ ಸರ್, ಲೀಡಿಂಗಲ್ಲಿ ಗೆಲ್ತಾರೆ.
ಲೀಡಿಂಗೆಲ್ಲ ಗೆಲ್ತಾರೆ. ಇವ್ರು ಏನೇ ಅಬ್ಬರ ಮಾಡೋದು, ಕುಮಾರಸ್ವಾಮಿ ಹಳ್ಳಹಳ್ಳಿ ಹೋಗೋಕ್ಕಾಗದೇ ಇರ್ಬೋದು, ಒಂದು ಜಿಲ್ಲೆಗೆ ಒಂದೊಂದೇ ಫಂಕ್ಷನ್ ಮಾಡ್ತಾ ಇರೋದು, ಆದರೂ ಗೆಲ್ತಾನೆ. ಅವತ್ತು ನೋಡ್ಕೊಳ್ಳಿ ನೀವು.
ಸ್ಟಾರ್ ಚಂದ್ರು ಅವ್ರದ್ದು ಕ್ಯಾಂಪೇನ್ ಚೆನ್ನಾಗಿ ಆಗ್ಬಿಟ್ಟಿದೆಯಲ್ಲ ಈಗ.
ಸ್ಟಾರ್ ಚಂದ್ರು ಏನೇ ಕ್ಯಾಂಪೇನ್ ಮಾಡ್ಬೋದು, ಬಟ್ ವ್ಯಕ್ತಿ ಮೇಲೆ ಡಿಪೆಂಡ್ ಆಗೋದು.
ಹಾಂ
ನಮ್ಮ ಮಂಡ್ಯದಲ್ಲಿ ಏನೇ ಈಗ ಕುಮಾರಸ್ವಾಮಿ DK Shivakumar ಜೋಡೆತ್ತು ಒಂದು ಮಾಡಿದ್ರು, ನಡೆದ ಜೋಡೆತ್ತುಗಳೇ ಹೆಸ್ರು ದರ್ಶನ್ದು. ದುಡ್ಡು ಅವ್ರು ಎಷ್ಟು ಚೆಲ್ಲಿದ್ರು, ಸುಮಲತಾ ನಮ್ಮೂರ್ಗೆ ಓಟ್ ಕೇಳಕ್ಕೆ ಬರಲ್ಲ, ದರ್ಶನ್ ಒಬ್ಬನೇ ಬಂದಿದ್ದವನು. ದುಡ್ಡು ಚೆಲ್ದವ್ರೆ ಯಾರೋ, ದುಡ್ಡು ಚೆಲ್ದಟ್ಗೆ ನಮ್ಮ ಮಂಡ್ಯ ಜನ ಮರಳಾಗೋರಲ್ಲ. ನೋಡಿ ಬೇಕಾದ್ರೆ ಅವಕ್ಕೆ ಕುಮಾರಸ್ವಾಮಿ ವಿನ್ನರ್. ಯಾರು
ಅಂದರೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ನಿಂತು ಸ್ವಲ್ಪದ್ರಲ್ಲೇ ಸೋತರು.
ಸ್ವಲ್ಪದಲ್ಲಿ ಸೋತು ಅಂದರೆ ಕಾಂಗ್ರೆಸ್ನವ್ರು ಮಾಡಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ನಮ್ಮ ಕ್ಷೇತ್ರದ ನರೇಂದ್ರ ಸ್ವಾಮಿ ಅವರೇ ಮಾಡಲಿಲ್ಲ, ಇನ್ನೆಲ್ಲಿ ಬಂದದು?
ಹ್ಞೂ ಹ್ಞೂ ಈ ಸರಿ ವೋಟಿಂಗ್ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಆಗ್ತಾಯಿದೆ.
ಈ ಸಾರಿ ಏನೇ ಅಬ್ಬರ ಮಾಡಿದ್ರು ಕುಮಾರಸ್ವಾಮಿ ಈಜಿ ಗೆಲುವು ಅವ್ನಿಗೆ.
ಹಾಂ, ಈಗ BJP ಮತ್ತು ದಳ ಎರಡು ಮೈತ್ರಿ ಆಗಿರೋದ್ರಿಂದ ವೋಟಿಂಗ್ ಜಾಸ್ತಿ ಆಗುತ್ತೆ ಅಂತ.
ಮೈತ್ರಿ ಆಗಿರೋ ವೋಟಿಂಗ್ ಜಾಸ್ತಿ ಆಯ್ತದ, ಏನು ಒಳ ಏಟೇನಿಲ್ಲ, ಯಾಕಂದ್ರೆ ಇವ್ರು ಜಿದ್ದ ಜಿದ್ದಿನೇ ಇಲ್ವಲ್ಲ, ಒಳ ಏಟೇನಿಲ್ಲ, ಪಕ್ಕ ಗೆದ್ದ ಗೆಲ್ತಾರೆ.
ಆಮೇಲೆ ಹ್ಞೂ ಹ್ಞೂ ಮೋದಿಯವರು ಕೇಂದ್ರದಲ್ಲಿ ಬರಬೇಕಾ? ಆಡಳಿತ ಚೆನ್ನಾಗಿದೆಯಾ?
ಹ್ಞೂ, ಬರಬೇಕು, ಅವ್ನು ಬರ್ಬೇಕು ಅವರು.
ಈಗ 10 ವರ್ಷ ಆಡಳಿತ ಮಾಡಿದ್ರೆ ಸಾಕು ಬಿಡಿ, ಬೇರೆಯವರು ಬದಲಾವಣೆ ಮಾಡಿ ಅಂತಾರಲ್ಲ ಕೆಲವರು.
ಇನ್ನೂ 10 ವರ್ಷ ಇದ್ದರೂ ಒಳ್ಳೆ ವ್ಯಕ್ತಿ ಅವನು.
ಹಾಂ ಹಾಂ ಇರಬೇಕು.
ಹ್ಞೂ, ಗಡಿ ಕಾಯಕ ಒಳ್ಳೊಳ್ಳೆ ರೆಪಲ್ ವಿಮಾನ ಕೊಟ್ಟವನ, ಯೋಧ್ರಿಗೆ ಒಳ್ಳೊಳ್ಳೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟವನ, ಪವರ್ ಕೊಟ್ಟವನ, ಗಡಿ ಶಾಂತವಾಗದ ಈಗ.
ಹಾಂ ಹಾಂ ಯಾಕೆ ಮನಮೋಹನ್ ಸಿಂಗ್ ಇದ್ದಾಗ ಇರಲಿಲ್ವ
ಅವನ್ಗೆ ಅವನಥರ ಆಟದ ಗೊಂಬೆ ಇದ್ದಂಗೆ ಅವ.
ಅಲ್ಲ ಅವರು, ಅಲ್ಲ ಅವರು ಬುದ್ಧಿವಂತ.
ಅವನೇನು ಮೋದಿ ಅಂತ ಗಂಡು ಯಾವನೂ ಇಲ್ಲ.
ಹ್ಞೂ
ಯಾವ ಪಾಕಿಸ್ತಾನದೊಳಗೆ ನುಗ್ಗೋಡಿಯ ಕೆಪಾಸಿಟಿ ಪವರ್ ಕೊಟ್ಟಿರೋನ ಮೋದಿ. ನೀವೇ ನೋಡ್ತಿದ್ರಲ್ಲ ಈಗ ಉಕ್ರೇನ್ ಗಲಾಟೆ ಐತಲ್ವಾ, ಇಂಡಿಯಾ ಫ್ಲಾಗ್ ಹಿಡ್ಕೊ ಬಂದರೆ ಅವ್ನ ಪವರ್ ಏನು ಅಂತ ಮೋದಿಗೆ ಗೊತ್ತು, ಮನಮೋಹನ್ ಸಿಂಗ್ ಇದ್ದಂಗೆ ಗೊತ್ತಾ, ರಾಜೀವ್ ಗಾಂಧಿ ಇದ್ದಂಗೆ ಗೊತ್ತಾ, ಇಂದಿರಾ ಗಾಂಧಿ ಇದ್ದಂಗಿತ್ತ?
ಹ್ಞೂ
ಅದು ಮೇಯ್ನು.
ಅಂದರೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸ್ಕೊಂಡಿದ್ದಾನೆ,
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಬೇಕಾದ್ರೆ ಇಲ್ಲಿ ಕುಮಾರಸ್ವಾಮಿ ಗೆಲ್ಲಿಸ್ಬೇಕು, ಅಲ್ಲಿ ಮೋದಿ ಬರಬೇಕು.
ಕೃಷಿ ಸಚಿವರು ಆಗ್ತಾರೆ ಅಂತನ?
ಕೃಷಿ ಸಚಿವರು ಆಗದೇ ಇದ್ರೂ ಅವ್ರು ಮಂಡ್ಯ ರೈತರ ಬಗ್ಗೆ ಒಂದು ಹೋರಾಟ ಕೊಡ್ತಾರಲ್ಲ, ಅಷ್ಟೇ ಸಾಕು ಅವನಿಗೆ.
ಹ್ಞೂ ಅಲ್ಲ, ಈ ಕಾವೇರಿ ಹೋರಾಟಕ್ಕೆ ಏನು ಮಾಡಲೇ ಇಲ್ವಲ್ಲ ಈ ಬಂದು ನಿಂತ್ಕೊಂಡಿಲ್ಲ ಅಥವಾ ನೀರುದು
ಯಾರು ಈಗ ಮಾಡದೇ ಇರ್ಬೋದು, ಬಟ್ ಈಗ ಕಾಂಗ್ರೆಸ್ನವ್ರು ಗೆಲ್ಸೆ 110 ಅಡಿ ಇದ್ರೆ ಒಂದು ಬೆಳೆ ಕೊಡ್ಬೇಕಾಯ್ತು. ಒಂದು ನೀಲಗಿರಿನ ಒಣಗ್ತಾ ಇದೆ ಗೊತ್ತಾ ನಿಮಗೆ? ಒಂದು ನೀರು ಕೊಡೋಕಾನಿಲ್ಲ ಅವ್ರ ಕೈಲಿ. 7,000 ತಮಿಳ್ನಾಡಿಗೆ ಎತ್ತಿದ್ರು, ಇಲ್ಲಿ ಒಂದು ಬೆಳೆ ನೀರು ಕೊಡೋಕಾನಿಲ್ಲ ಅವರು. ಒಂದು ಬೆಳೆಗಲ್ಲ, ಒಂದು ದಪಿಗೆ ಕೊಡೋಕ್ಕಾಗಲ್ಲ ಅವರು.
ಅಲ್ಲ, ಇನ್ನೊಂದು ತಿಂಗಳು ಕಳೆದ್ರೆ ನೀರೇ ಕುಡಿಯೋಕೆ ಸಿಕ್ಕಲ್ಲ ಹಂಗಾಗ್ಬಿಡುತ್ತೆ.
ಅಲ್ಲ, ಕುಡಿಯೋಕೆ ಸಿಕ್ಕಲ್ಲ, ನಮ್ಮದು ಕೊನೆ ಬ್ಯಾಡ್ರೆ. ಆದರೆ 110 ಅಡಿ ಇದ್ರೂ ಇಲ್ಲಿ ಒಂದು ಬೆಳಗ್ಗೆ ನೀರು ಕೊಡ್ಬೇಕಾಯ್ತು ಮಂಡ್ಯದಳ್ಳಿಗೆ. ಈ ಸರಿ ಎಲ್ಲ ನೀಲಗಿರಿ ಒಣಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ ಅವ್ರು ಬಂದ್ರೆ ಈ ಬರಗಾಲ ಬರುತ್ತೆ ಅಂತಾರಲ್ಲ, ಸಿಂಕ್ ಆಗುತ್ತಾ ಅಂತ.
ಅವ್ರು ಕಟ್ಟಿದ್ ಸಿಂಕ್ ಆಗ್ತಾ ಇದೆ ಹಂಗೆ. SM Krishna ಇದ್ದಾಗಲೂ ಹಂಗೆ ಆಯ್ತಾ ಇದೆ, ಅದರಿಂದ ಹೇಳೋಕ್ಕಾಗಲ್ಲ.
ಈಗ ಕೇಂದ್ರದಲ್ಲಿ ಈಗ ಮನಮೋಹನ್ ಸಿಂಗ್ ಅವ್ರಿಗೆ ಹೋಲಿಸ್ಕೊಂಡ್ರೆ ಮೋದಿ ಅವ್ರು ಬೆಟ್ರು ಇರ್ಬೇಕು ಇನ್ನು ಅಂತ.
ಮೋದಿ ಅವ್ರು 10 ಪಟ್ಟು ಬೆಟ್ರು.
ಹಾಗಾದ್ರೆ ಇನ್ನೊಂದು 5 ವರ್ಷ ಇರಲಿ ಅಂತ.
ಇನ್ನೂ 5 ಇಲ್ದ್ರೆ 10 ವರ್ಷ ಇರಲಿ, ಏನು ತೊಂದರೆ ಏನಿಲ್ಲ. ಕರೋನದಂಥ ಇದರಲ್ಲಿ ಮುಂದುವರೆದ ದೇಶ ಅಂತೀವಿ, ನೆಲ ಕಚ್ಬಿಟ್ಟು ಅಂಥದ್ರಲ್ಲಿ ಇಂಡಿಯಾದಲ್ಲೇ ಲಸಿಕೆ ತಯಾರು ಮಾಡಿ ಮೇಲೆತ್ತ ವ್ಯಕ್ತಿ ಇವನೇ. ಆದ್ದರಿಂದ 5 ವರ್ಷ ಅಲ್ಲ 10 ವರ್ಷ ಇದ್ದರೂ ನಮ್ಮ ದೇಶಕ್ಕೆ ಯಾವುದೇ ಗಂಡಾಂತರ ಇಲ್ಲ.
ಸರ್, ತಮ್ಮ ಹೆಸರು? ಅಲ್ಲೇ ಕೂತ್ಕೊಳ್ಳಿ ಸರ್, ಏನು ತೊಂದರೆ ಇಲ್ಲ, ನೀವೇನು 2 ನಿಮಿಷ ಅಷ್ಟೇ ಕೂತ್ಕೊಳ್ಳಲ್ಲ.
ನಮ್ಮ ಹೆಸರು ಪುಟ್ಟಸ್ವಾಮಿ ಅಂತ, ಕಟ್ಟೆದೊಡ್ಡಿಯವರು, ಬೀಗೌಡರ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಯಾವೂರು ಸರ್? ಹೌದು ಸರ್. ಸರ್, ಇಲ್ಲಿ ಕುಮಾರಸ್ವಾಮಿ ಅವರು MP election ನಿಲ್ತಾ ಇದ್ದಾರೆ, ಮತ್ತೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅವರು ನಿಲ್ತಾ ಇದ್ದಾರೆ, ಹೇಗಿದೆ ಸರ್?
ಈ ಕುಮಾರಸ್ವಾಮಿ ಅವ್ರಿಗೆ ಚೆನ್ನಾಗಿದೆ, ಈ ಸಾರಿ ಜಯಗಳಿಸ್ತಾರೆ ಕುಮಾರಸ್ವಾಮಿ ಅವರು.
ಸ್ಟಾರ್ ಚಂದ್ರು ಅವ್ರ ಹಿಂದೆನೂ 5 MLAಗಳಿದಾರಲ್ಲ ಸರ್ ಕಾಂಗ್ರೆಸ್ ಅವರು, ಫೈಟ್ ಕೊಡ್ತಾರ?
ಇದ್ರೂ ಏನಿಲ್ಲ, ಸರಿ, ಕುಮಾರಸ್ವಾಮಿ ಅವರು ಸರ್ ಗೆದ್ದೇ ಗೆಲ್ತಾರೆ.
ಹಾಂ, ಗೆಲ್ತಾರೆ ಅಂತೀರ?
ಹಾಂ, ಗೆದ್ದೇ ಗೆಲ್ತಾರೆ.
ಈ ಸರಿ ಕಳೆದ ಬಾರಿಗಿಂತ ವರ್ಚಸ್ ಚೇಂಜ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಯಾಕಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತು ಸೋತಿದ್ರು ಕಳೆದ ಬಾರಿ.
ಅವಾಗ ಏನೋ ಕಾರಣಾಂತರಗಳಿಂದ ಇದಾಯಿತು, ಈ ಸಾರಿ ಚೆನ್ನಾಗಿದೆ, ಕುಮಾರಸ್ವಾಮಿ ಅವ್ರು ಗೆದ್ದೇ ಗೆಲ್ತಾರೆ.